ಕನ್ನಡದ ಅಮೂಲ್ ಬೇಬಿ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ. ಉಲ್ಲಾಸದ ಹೂಮಳೆ ಅಂತಲೇ ಕನ್ನಡಿಗರ ಮನದಲ್ಲಿ ಉಳಿದು ಹೋಗಿರೋ ಅಮೂಲ್ಯ ಸದ್ಯ ಮದುವೆ ಕಾರ್ಡ್ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ತಾವಷ್ಟೇ ಅಲ್ಲ, ಭಾವಿ ಪತಿ ಜಗದೀಶ್ ಜೊತೆ ಮದುವೆಯ ಮಮತೆಯ ಕರೆಯೋಲೆ ವಿತರಿಸುತ್ತಿದ್ದಾರೆ.
ಇದೇ ನೋಡಿ ಅಮೂಲ್ಯ ಮದುವೆ ಕಾರ್ಡ್. ಸ್ನೇಹಿತರು, ಸಿನಿಮಾ ರಂಗದ ಗಣ್ಯರಿಗೆಲ್ಲ ಭಾವಿ ಪತಿ ಪತ್ನಿ ತಮ್ಮ ಮದುವೆಗೆ ಆಹ್ವಾನ ಪತ್ರಿಕೆ ನೀಡಿದ್ದಾರೆ. ಅಂಬರೀಶ್, ಶಿವರಾಜ್ ಕುಮಾರ್, ಜಗ್ಗೇಶ್, ಸುಧಾರಾಣಿ, ಹಂಸಲೇಖ, ದಿನಕರ್ ತೂಗುದೀಪ್, ಯಶ್, ರಾಧಿಕಾ, ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಶಿಲ್ಪಾ, ಪುನೀತ್ ರಾಜ್ಕುಮಾರ್, ಉಪೇಂದ್ರ ಹೀಗೆ ಚಿತ್ರರಂಗದ ಬಹುತೇಕರನ್ನ ತಮ್ಮ ವಿವಾಹಕ್ಕೆ ಆಹ್ವಾನಿಸಿದ್ದಾರೆ.
ಯಾ, ಖುಷಿ ಆಗುತ್ತೆ, ಯಾಕೆಂದರೆ ನನ್ನನ್ನು ಇಷ್ಟು ದಿನ ಪ್ರತಿಯೊಂದು ವಿಷಯದಲ್ಲೂ ಸಪೋರ್ಟ್ ಮಾಡ್ಕೊಂಡು ಬೆಳೆಸಿದ್ದೀರ. ಸೊ ಹಾಗಾಗಿ ಚಾನಲ್ಗೆ ಬಂದು ಇನ್ವೈಟ್ ಮಾಡೋಣ ಅಂತ ನಾವಿಬ್ಬರು ಕುತ್ಕೊಂಡು ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ.
ಅಮೂಲ್ಯ ಭಾವಿ ಮಾವ ಮಾಜಿ ಕಾರ್ಪೊರೇಟರ್ ರಾಮಚಂದ್ರ ಕೂಡ ರಾಜಕಾರಣಿ. ಹೀಗಾಗಿ ರಾಜಕೀಯ ಧುರೀಣರಿಗೂ ಆಹ್ವಾನ ಪತ್ರಿಕೆ ತಲುಪಿಸಿದ್ದಾರೆ. ಕೇಂದ್ರ ಸಚಿವ ಅನಂತಕುಮಾರ್, ಈಶ್ವರಪ್ಪ, ಆರ್ ಅಶೋಕ್ ಸೇರಿದಂತೆ ಹಲವರಿಗೆ ಕುಟುಂಬ ಸಮೇತ ಹೋಗಿ ಮದುವೆಗೆ ಆಹ್ವಾನಿಸಿ ಬಂದಿದ್ದಾರೆ. ಅಮೂಲ್ಯ ಮತ್ತು ಜಗದೀಶ್ ವಿವಾಹ ಮೇ ಹನ್ನೆರಡರಂದು ಹನ್ನೆರಡರಿಂದ ಹನ್ನೆರಡು ಮೂವತ್ತರ ಮುಹೂರ್ತದಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ನಡೆಯಲಿದೆ. ಅಮೂಲ್ಯ ಮದುವೆ ಅಲ್ಲಿ ಸರಳವಾಗಿ ನಡೆದರೂ ಮೇ ಹದಿನಾರರಂದು ಕನಕಪುರ ರಸ್ತೆಯ ಶ್ರೀ ಕನ್ವೆನ್ಷನ್ ಸೆಂಟರ್ನಲ್ಲಿ ಸಂಜೆ ಆರು ಮೂವತ್ತಕ್ಕೆ ಅದ್ದೂರಿಯಾಗಿ ಆರತಕ್ಷತೆ ಕಾರ್ಯಕ್ರಮ ನಡೆಯಲಿದೆ. ಅಂದು ಈ ನವ ಜೋಡಿಗೆ ಹಾರೈಸಲು ಅನೇಕರು ಬರಲಿದ್ದಾರೆ. Revan P Jevur, entertainment bureau, Suvarna News.